Hi, hello, welcome back to Chaya Chandan YouTube channel.
ಸೋನಿಗೆ 3ನೇ ವರ್ಷದ vaccination, 4 ವರ್ಷದ, ಹೌದು, 4ನೇ ವರ್ಷದ vaccination. ನಾವಿಲ್ಲಿ ಕುಂದಾಪುರದಲ್ಲಿ vaccination ಮಾಡಿಸೋದು. ಚೇತು ಮತ್ತೆ ನಾನು ಕರ್ಕೊಂಡು ಹೋಗ್ತಿತ್ತು, ರಿಕ್ಷಾಕ್ಕೆ ವೆಯ್ಟ್ ಮಾಡ್ತಿತ್ತು. ಡಾಕ್ಟ್ರಿಗೆ ಕರ್ಕೊ ಬನ್ನಿ ಬೆಳಗ್ಗೆ ಅಂದ್ರೆ ಕರ್ಕೊಂಡು ಹೋಗ್ತಿತ್ತು. ಉಯ್ಡಾಡ್ತಾಳೆ ಈಗ, ಪಾಪ ಇದ್ರೆ ಇನ್ನೂ ಜಾಸ್ತಿ ಉಯ್ಡಾಡ್ತಾಳೆ. ನಾನು ಚೇತು ಇಬ್ಬರೇ ಕರ್ಕೊಂಡು ಹೋಗ್ತಿತ್ತು. ಬನ್ನಿ ಹಾಪ, vaccination ಮಾಡಿಸ್ಕೊಬಪ್ಪ. ಕೊರೋನಾ ಟೈಮಲ್ಲಿ ಸೋನಿಗೆ ಎಷ್ಟು 2ನೇ ವ್ಯಾಕ್ಸಿನೇಷನ್ನು ಎಷ್ಟಪ್ಪ ಆವತ್ತು ಪಪ್ಪಂಗೆ ಆರ್ಡ್ರ್ ಇತ್ತು, ಇಲ್ಲಾಂದ್ರೆ ನಾನು ಪಪ್ಪ ಕರ್ಕೊಂಡು ಹೋಗ್ಬೋದು. ಇವ್ರ ಹತ್ರ ಬಾ ಅಂದರೆ ಆ ಟೈಮಾಗೆಲ್ಲ ಪೊಲೀಸ್ ಇರ್ತಾರಲ್ಲ, ಹಾಪಂಗಿಲ್ಲ ರೋಡಂಗೆಲ್ಲ. ಬಟ್ ವ್ಯಾಕ್ಸಿನೇಷನಿಗೆಲ್ಲ ಹೊಯ್ಲತ್ ಬಾ ಹೆಣ ಒಬ್ಳೆ ಹೊತ್ನಲ್ಲ ಅನ್ಕಂದ್ರೆ ನಾ ಬತ್ತಿಲ್ಲ ನಾ ಬತ್ತಿಲ್ಲ ನಾ ಬತ್ತಿಲ್ಲ ಅಂತ ಬರಲೇ ಇಲ್ಲ. ಅಷ್ಟು ಹೆದ್ರಿಕೆ ಪೊಲೀಸ್ ಅಂದ್ರೆ ಅವಳಿಗೆ. ಇವತ್ತು ಹೋದ ವರ್ಷ ನಾನು ಹೋಗಿಲ್ಲ, ನಾನು ಬಿಸಿ ಇದ್ದಿದ್ದೆ, ಇವಳು ಮತ್ತು ಪಪ್ಪ ಹೋಗಿದ್ದೀರ. ಈಗ ನಾನು ಈ ವರ್ಷ ಕರ್ಕೊಂಡು ಹೋಗ್ತಿದ್ದೆ. ನಮ್ದಲ್ಲಿ ಡಾಕ್ಟ್ರು ಒಳ್ಳೆ ಇದ್ರು, ಕುಂದಾಪುರದ ಡಾಕ್ಟ್ರು ಬಾಬಣ್ಣ ಪೂಜಾರಿ ಒಳ್ಳೆ ಇದ್ರು doctor. Sony, Sony baby, Sony baby. ಖುಷಿ ಅಣ್ಣ ಪಾಪ. Sony ಗೊತ್ತಿಲ್ಲ vaccination. Vaccination ಆಯ್ತು. ನಾವು ಸೋನಿಗೆ ಒಂದು ಒಳ್ಳೆ ಬ್ರೀಡ್ ಹುಡುಕ್ತಿತ್ತು, ಯಾವ್ದಾದ್ರು ಬ್ರೀಡ್ ಇದ್ರೆ ಹೇಳಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ.
ಬಂಟ್ವಾಡಿಯಲ್ಲಿ ಕಳಕಳಿ ಅಮ್ಮನವ್ರದ್ದು ಜಾತ್ರೆ ಆಗ್ತೈತೆ ಮೊನ್ನೆಯಿಂದ. ಇವತ್ತು ನಮ್ಮದು ಕುರಿ ಪೂಜೆ ಇತ್ತು ಪಪ್ಪಂದು. ಕಂಟಿನ್ಯೂಸ್ 30 25 ಮೇಲಿಂದ ಕಂಟಿನ್ಯೂಸ್ ಮೇಕಪ್, ನಮ್ಮನೆ ಪೂಜೆ, ನಮ್ಮನೆ ಕಂಟಿನ್ಯೂಸ್ ಪ್ರೋಗ್ರಾಮ್ ಆಗ್ತಿತ್ತು. ಚೂರು ಪುರ್ಸೋತಿಲ್ಲ, ಫುಲ್ ಟಯರ್ಡ್ ಆಗಿದೆ ನಾನಂತೂ. ಡ್ರೆಸ್ಸಿಂಗ್ ಮುಗಿಸಿ ಬಂದು ಪ್ರೋಗ್ರಾಮಿಗೆ ಹಾಪುದು, ನಂಗೆ ಅದು ದೊಡ್ಡ ತಲೆನೋವು. ಡ್ರೆಸ್ಸಿಂಗ್ ಎಲ್ಲ ಮಾಡಿ ಪ್ರೋಗ್ರಾಮಿಗೆ ಹಾಪುದು. ಅದಾದಮೇಲೆ ನಮ್ಮನೇಲಿ ನಮ್ಮನೆ ಕ್ಲೀನಿಂಗ್, ನಮ್ಮನೆ ಪೂಜೆ ಐತಿ ಈ ಸತಿ. ನಮ್ಮನೆ ಪೂಜೆ ನಂಗೆ ಡ್ರೆಸ್ಸಿಂಗ್ ಇದ್ದಿದ್ದರಿಂದ ಬೇಗ ಮಾಡಿತ್ತು. ಅದೇ ತುಂಬ ಸುಸ್ತನ್ನು ಸುಸ್ತಾಯ್ತು, ಎಂತಕ್ಕೂ ಹಿಡಿತಿಲ್ಲ. ಇವತ್ತು ಹಾಗೆ ಲಾಸ್ಟ್ ತನಕ ಅಲ್ಲಿ ಪೂಜೆ ನಮ್ಮದೇ ಇಪ್ಪು, ನನ್ನ ಪಪ್ಪಂದೇ, ಬಟ್ ಇಪ್ಪಕ್ಕಾತಿಲ್ಲ. ನಾವು ಮಧ್ಯಾಹ್ನ ರಿಟರ್ನ್ ಬರ್ತಿದ್ದೆ, ಅಂತಕಂದ್ರೆ ನಂಗೆ ನಾಳೆ ಡ್ರೆಸ್ಸಿಂಗ್ ಇತ್ತು, ಅದನ್ನೆಲ್ಲ ಸೆಟ್ ಮಾಡ್ಕೊಳಕ್ಕೆ ಮತ್ತಷ್ಟಪ್ಪ ಎನರ್ಜಿನೂ ಇಲ್ಲ. ಬನ್ನಿ ಹಾಪ ಕಳಕಳಿ ಅಮ್ಮನವ್ರ ದೇವಸ್ಥಾನ ಜಾತ್ರೆಗೆ ಈ ಸತಿ ನಾನು ಫಸ್ಟು ಹತ್ತಿಪ್ಪದು, 2 ವರ್ಷಕ್ಕೆ ಒಂದು ಸತಿ ಹಪ್ಪದಂದ್ರೆ. ಬನ್ನಿ ಅಲ್ಲೆಲ್ಲ ಎಂತೆಲ್ಲ ಹತ್ತು ಕೇಂಬ ಕೆಲ್ಲ ನಂಗೆ ಅದ್ರ ಬಗ್ಗೆ ದೇವಸ್ಥಾನ ಬಗ್ಗೆ ಗೊತ್ತಿಲ್ಲ, ಸ್ವಲ್ಪ ಕೇಳಿ ತಿಳ್ಕೊಂಬ. ಬನ್ನಿ ಹಾಪ, ಅಲ್ಲಿ ಸಿಗ್ತೆ.
ನಾ ಇವಾಗ ಸ್ಕೂಟಂಗೆ ಹಪ್ಪುದು.
Hi guys,
ಅಲ್ಲಲ್ಲ, ನಾವು ಸ್ಕೂಟಗೆ ಹಪ್ಪದಂದದ್ದು, ಇವರಿಬ್ರು ಸ್ಕೂಟಗೆ ಹಪ್ಪದ, ನಾವು ರಿಕ್ಷಾದಂಗೆ ಹಪ್ಪುದು ಬಂಟ್ವಾಡಿಯವರಿಗೆ. ಅವ ಸಾಕಾಯ್ತು ಮಕ್ಕಳೇ, ಕಂಟಿನ್ಯೂ ಪ್ರೋಗ್ರಾಮ್.
ನಾನು ನಾನು ಅಮ್ಮ, ಪಾಪ. ಚೇತು ಇಲ್ಲ ಈ ಸತಿ, ಚೇತು ಮೆಹಂದಿಗೆ ಹೋಯ್ದಾಳೆ. ನಾವು ಆಚೆ ಮಾರಣಕಟ್ಟೆ ಕೊಲ್ಲೂರು ಪಪ್ಪನ ಮನೆ ಸೈಡ್ ದೇವಸ್ಥಾನಕ್ಕೆಲ್ಲ ಹಾಪುದಾರ. ಹೆಮ್ಮಾಡಿಯಲ್ಲೇ ಹೂ ತಕೊಂಡು ಹಾಪುದ. ಪ್ರತಿ ಸತಿನೂ ಹೆಮ್ಮಾಡಿಯಲ್ಲೇ ಹೂ ತಕೊಂಡು ಹಾಪುದು. ಈ ಸತಿನೂ ಹೆಮ್ಮಾಡಿಯಲ್ಲೇ ಹೂ ತಕೊಂಡು ಹಪ್ಪ ನಿಲ್ಸಿದ್ ಪಪ್ಪ ಹೂ ತಕ ಬಪ್ಪಕ್ಕೆ ಹೋಯ್ದ. ಸಾಕಾಯ್ತು, ನಾವು ಬೇಗ ಬಪ್ಪಲ್ಲಮ್ಮ. ಫುಲ್ ಬ್ರಿಡ್ಜು ಹೊಳಿ. ನಾನು ನಮಗೆ ಇದೆಲ್ಲ ಕೊಂಡ್ರೆ ಹೆದ್ರಿಕಿ.
ನಾನು ಮೊದ್ಲಿತ್ತಲ್ಲ,
ನಾವೀಗ ಜಸ್ಟ್ ಪಪ್ಪನ ಮನೆಗೆ ರೀಚ್ ಆಯ್ತು ಅಂತ ಮೊದಲು ಅಂತ
ನಾನು ಮೊದ್ಲು ಈ ಹೊಳೆಗೆಲ್ಲ ಇತ್ತಿದ್ದೆ. ಆಗ ಚಿಕ್ಕಪ್ಪನ ಜೊತೆಗೆ ಸಣ್ಣ ಕಿಪ್ಪತ್ತ ಬರ್ತಿದ್ದಿಲ್ಲ ನಾನು.
ಅಲ್ಲಿ ಕೋಳಿ ತಕೊಂಡು ಅಡಿಯಲ್ಲ ಮಿಡ್ಕೋತ ಬಿಡ್ಬಿಡ್ದು ಅಡ್ದು ಬಿಡು.
ಇಲ್ಲಿ ಮಾತ್ರ ಇರ್ತದ.
ಬಿಲ್ಲಿ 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 ಓಡಿ ಹೋಯ್ತು. ಬಿಲ್ಲಿ ನಿನ್ನ ಒಬ್ಬನ್ನೇ ಬಿಟಿಕೆ ಹೋಯ್ದ ಇಲ್ಲ ಇಲ್ಲಿ ಕಾಣ್ ಬಿಲ್ಲಿ. ಹಾಯ್. ಇದು ಪಪ್ಪನ ಮನಿ ಬಂಟ್ವಾಡಿ. ಅಮ್ಮ ಇಲ್ಲಿದ್ದಾಳೆ ಅಂತ ತೋರಿಸ್ತಾಳಂಬ್ರಪ್ಪ. ಅಮ್ಮ ಇಲ್ಲ ಐಕಂಬ ಹೊಳಿ ಹತ್ರ ಕುಡ್ಲ ಮದಾಗಿದ್ರು ಹೊಳಿ ಕಂಡ್ರೆ ಹೆದ್ರಿಕಿ ನನ್ನ ಅಮ್ಮಂಗೆ. ಅಮ್ಮಂಗೆ ಮೊದಲೇ ಹೊಳಿ ಅದೆಲ್ಲ ಹೆದ್ರಿಕಿ.
ಇಲ್ಲಿ ಕಾಣುತ್ತಾ? ಇಲ್ಲಿ ಒಲೆ ಈ ತರ ಮಾಡಿರಲ್ಲ, ಇದ್ರದ್ದು ಹೊಗೆ ಇತ್ತಲ್ಲ, ಹಂಗ ಹೋಗ್ತದೆ ಎಲ್ಲ ಕಾಣು.
ಹ್ಞೂ ಹಾಂ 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 ವಾ, ಒಳ್ಳೆ ಐಡಿಯಾ ಅಲ್ಲ.
ಹಾ.
ನಮ್ಮ ಮನೆಗೆಲ್ಲ ಒಲೆಯೇ ಇಲ್ಲ ಇತ್ತ, ಬಟ್ ಯೂಸ್ ಮಾಡೋಕಾತಿಲ್ಲ. ಸ್ಲ್ಯಾಬ್ ಅಲ್ಲ ಫುಲ್ ಹೊಗೆ ಎತ್ತಿ. ಇವ್ರದ್ದು ಐಡಿಯಾ ಒಳ್ಳೆ ಮಾಡ್ರಿ ಸ್ಲ್ಯಾಬ್ ಮನೆಯವರು. ಇದು ನೀರೆಲ್ಲ ಸೋರುದಿಲ್ಲ.
ಇಲ್ಲ, ಅಲ್ಲಿ ಕವರ್ ಮಾಡಿಲ್ಲ.
ಹಾಂ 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 ಹಾಗೆ ಹಾಗೆ ಗೊತ್ತ.
ಅಲ್ಲಿಂದ ಹೊಗೆ ಪಾಸಾಗಿ ಹತ್ತ. ಅಲ್ಲಿ ಕಣ, ಅಲ್ಲಿ ಕಣ, ಅಲ್ಲಿ ಕಣ.
ನಾವೀಗ ಹೊಯ್ಕ ಕುರಿ ಪೂಜೆ ಸ್ಟಾರ್ಟ್ ಆಗ್ತ ಇನ್ನೊಂದು 1 ಗಂಟೆಗೆ. ನಾವು ಒಳ ಕೂತ್ಕೊಂಡಿದ್ದೇವೆ. ಅವ್ರಿಬ್ರು ಇಲ್ಲೇ ಇದ್ರಪ್ಪ. ಉಣಿ ಅಂದ್ರೆ ಮಕ್ಕಳು ಅಂತೂ ಇಲ್ಲ, ಹೊಸೋತಿಲ್ಲ ಕಡ.
ಪ್ಯಾರ್ಲಿ ಹಣ್ಣ ಪೂರ ವರ್ಕ ತಿಂದಿದ್ದು ನಂದು ಬೆಚ್ಚಲ ಮರದಾಗ.
ಹೌದು, ಪಪ್ಪನ ಮನೆ ಪ್ಯಾರ್ಲಿ ಹಣ್ಣು ಪೂರ ಖಾಲಿ. ಏ ಹೊಸೋತಿಲ್ಲ ನನ್ನ ಜೀವನ ಉಂತಿಲ್ಲ.
ಜೀವನ್ ಜೀವನ್ ಫುಲ್
ಜ್ಯೂಸ್ ಕುಡ್ದೆ, ಹೊಟ್ಟೆ ಫುಲ್ ಆಯ್ತು.
ಜ್ಯೂಸ್ ಕುಡ್ದ?
ಬಿಸಿ.
ನಂದು ಇಲ್ಲಿ ನೆಟ್ವರ್ಕೇ ಇಲ್ಲ, ಫೋನ್ ಇನ್ಸ್ಟಾ ಓಪನ್ ಆಗ್ತಿಲ್ಲ.
ಅದಕ್ಕೆ ಹೇಳುದು ಘನ ಸೆಟ್ ಹಾಕೊಂಡು.
ಏಯ್, ನಿಮ್ದೆಲ್ಲ ನೆಟ್ವರ್ಕ್ ಇತ್ತಾ? ಯಾವ ಸಿಮ್ಮು?
ಜಿಯೋ ಓ ಜಿಯೋ ಡನ್ ಡಣ ಡನ್.
ಕಾಂಬ ಒಂದ್ಸತಿ ಕಾಂತ. ಇನ್ಸ್ಟಾ ಅಂತೂ ಓಪನ್ ಆಗ್ತಿಲ್ಲ, ಫೇಸ್ಬುಕ್ ವಾಟ್ಸಪ್ ಅವ್ರು ಓಪನ್ ಆಯ್ತು. ಜಾಕಿ ಚಡ್ಡಿ
ಮಿಥುನ್.
ಹೊಳೆಯಾರಿದ್ ಮಕ್ಕಳೇ, ಜಾಕಿ ಚಡ್ಡಿ ಅದ್ರೊಳಗೆ ಸ್ವಲ್ಪ ತಿನ್ಲ. ಉಣಿ ಅಂದ್ರೆ ಉಂತಿಲ್ಲ. ಬಿಡ ಮಕ್ಕಳೇ, ಎಂತ ಮಾಡ್ತೀರಿ ಮಕ್ಕಳೇ? ಮಕ್ಕಳು ಪ್ಯಾರ್ಲಿ ಹಣ್ಣು ತಿಂಬುದು, ಪ್ಯಾರ್ಲಿ ಹಣ್ಣು ತಗುದು ಬಿತ್ತಾ ಅಲ್ಕಲ್ಕ ಜೀವ ನೋಡತ್ತ ಹಣ್ಣ ಹಣ್ಣ ಪ್ಯಾರ್ಲಿ ಹಣ್ಣು ಅಂತೂ ತಳ್ಸ್ಕ ತಿಂದ್ರೆ ನಂಗೆ ಒಂದು ಕೊಡ್ಲ. ಹೊಸು ಆತಿತ್ತು.
ನಿನ್ನೆ ಬಾಯ್ ಬಿತ್ತಿಲ್ ವಾಪಿ ಎಲ್ಲ ಕಾಣೆ.
What what
ಹೊಟ್ಟೆ ಆದ್ ಹೊಟ್ಟೆ ಆದ್ ಈಗ ಅದು ಈಗ ಆದ್ದದು ತಿನ್ಲಕ್ಕ ಏನಾತಿಲ್ಲ.
ಹಂಗೆ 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 ಅದೆಲ್ಲ ತಿನ್ನಿ ರೋಗ ಬರ್ತದೆ. ಬಾಬಾ ಇವನ್ ಆಸ ಕಣಿ ಮಕ್ಕಳೇ. ಅಯ್ಯೋ ಆಗ ಜಿಪ್ ಇದೆಲ್ಲ ಆಗದೆ ಕಡ ಸಪ್
ಸ್ವಲ್ಪ ಬರೀ ತಿನ್ಕ ಸ್ವಲ್ಪ.
ಸುವ ಸುವ ಗಾಡಗಿತ್ತಂತ
ಶೂ ಇವನ್ ಜೀವನ ಕಣಿ ಜೀವನ ಶೂ. ಯಬ್ಬ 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 ಸ್ಟೈಲ್ ಸ್ಟೈಲ್. ನಾವೀಗ ಪೂಜೆಗೆ ಎಂತೆಲ್ಲ ಬೇಕಾದನ್ನೆಲ್ಲ ರೆಡಿ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋತಿತ್ತು. ನಾವು ಜಸ್ಟ್ ಈಗ ದೇವಸ್ಥಾನಕ್ಕೆ ಬಂತು. ಇಲ್ಲಿ ಕೋಣ ಇತ್ತು, ಈಗ ಹತ್ರ ಹೋಗಿ ಕಾಣ್ಕಬಪ್ಪ ಹಂಗಿತ್ತು ಕಾಣಿ ಕೋಣ.
ಹೆಂಗಾಯ್ತು?
ಇತ್ತು. ಇದೇ ಸ್ಟೇಜ್ ಹಂಗ ಅದಲ್ಲ.
ಹೌದು ಅದಷ್ಟೇ.
ನೀನ್ ಇನ್ನೇನು ಬಂದು ಇದೆಯಾ ಗಡ
ನಾನು ನಿನ್ನೆ ಬಂದ ಇಲ್ಲಿ.
ಜೀವನ ಫಸ್ಟ್ ಬಂದದ್ದಾ ಕಂಡ್ಯಾ
ಇನ್ನು ಬೇಜಾರಿಲ್ಲ,
ನಾ ಫಸ್ಟ್ ಬಂದ್
ಕೋಣ ಅಲ್ಲ ಕಂಡ್ಯಾ ಹೆಂಗಿತ್ತ?
ಕಾಣ ಕಂಡು
ಸಿರ್ಸಿದ್ದು ಹಿಂಗೆ ಇತ್ತು. ನಾವೀಗ ಜಸ್ಟ್ ಬಂತಷ್ಟೇ. ಯಮ್ಮ ಯಮ್ಮ ನೀ ಬತ್ ಬತ್ ಅಂತ ಫ್ರೆಶ್ಲಮ್ಮ ನಾವು.
ಒಬ್ಬ ನಂಗೆ ಶೆಕೆ.
ಆಯ್ತಾತ ಚೇತ ಒಬ್ಬಳು ಮಿಸ್ಸಿಂಗ್ ಅಲ್ಲ, ಬೇಜಾರಾತಿತ್ತು. ನಮ್ಮ ಫೀಲ್ಡೇ ಹಂಗೆ ಅಂತ ಮಾಡ್ತಾರಿಲ್ಲ. ಅವಳಿಗೆ ಇವತ್ತು ಮೆಹಂದಿ ಇತ್ತು.
ಬೇಜಾರಂತ ಇಲ್ಲ, ಸ್ವಲ್ಪ ದುಡ್ಡು ಉಳಿದ ಅಷ್ಟೇ. ಹಾ
ಒಂಚೂರು ಲೇಟ್ ಆದ್ರೂ ಬರ್ತಿತ್ತಿ ಪಾಪ, ಒಂದ್ ಗಡ್ಬಿಡಿ ಮಾಡಿ ಬೇಗ ಬಂತ. ಇನ್ ಸುಮಾರು ಹೊತ್ತು ಕಾಯ್ಕ ಸಾಕಾತಿತ್ತು, ಹಸು ಆತಿತ್ತು ಒಂದ್ ಬದಂಗೆ ಮಿಸ್ ಆಯ್ದ.
ಸಾಫ್ಟಿ ಬಿಸ್ಲಿ ಕರ್ಗಿ ನೀರತ್ತೀಗ ಬೇಬೆ ತೀನು. ಜೀವನ್ ಮಿಸ್ ಆಯ್ದ, ಅನೌನ್ಸ್ಮೆಂಟ್ ಮಾಡ್ತಿದ್ದೆ.
ಚೈತ್ರ ಹೊಟ್ಟೆ ಎಲ್ಲ ಉರ್ಕಂತಾಳ ಈಗ.
ಇದಕ್ಕೆ ಯಾವ ಮ್ಯೂಸಿಕ್ ಕೊಡೋದು ಗೊತ್ತಾ? ಸಾಫ್ಟಿ ತಿಂದು
ಇಲ್ಲಿ ಇಲ್ಲಿ ತಲ ಬರಕಲ್ಲ ಕಾಣಿ, ಈ ತರ ಶಾಮಿನೆಲ್ಲ ಈಗ ಅದ್ರೊಳಗೆ ಕರ್ಕೊಂಡು ಹೋಗ್ಬೋದು, ಒಳ್ಳೆ ಇತ್ತಲ್ಲ, ಬಿಸ್ಲೇ ತಾಗುದಿಲ್ಲ ಜನರಿಗೆ. ಅಲ್ಲೇ ಬಂದ ಈ ಜೀವನ ಅಡ್ಡ. ಗಂಟೆ ಎಷ್ಟಾಯ್ತು ಮಕ್ಕಳೇ? 3:30 ಆಯ್ತಾ?
ಹೊಟ್ಟೆಯಿಂದ ಕರುಳೆಲ್ಲ ಯಾರು ಬರ್ತಿತ್ತ
ಅದಕ್ಕೆ ಟ್ವಿಸ್ಟರ್ ತೈಶು ಕೊಡು ಬಂದದ್ದು. ಈಗ ಟ್ವಿಸ್ಟರ್ ತಿನ್ಕಂಡ
ಎಷ್ಟರಿಗೂ ಹೊಟ್ಟೆ ತುಂಬತ್ತಂದ ಹೇಳೋದು.
ನಾ ಮನೆಗೆ ಹೋತೆ, ನೀವಿಲ್ಲ ಯಾಕಂತ್ರಿಯಾ?
ಯಾರಿಲ್ಲಕ್ಕ,
ನೀವೀಗ ಬತ್ರಿಯಾ?
ನಾನು ಕುರಿ ಕೊಟ್ಟಿಗೆ ಮತ್ತೆ ಮತ್ತೆ ನಾವು ತಿಂತಿಲ್ಲಲ್ಲ, ಮತ್ತೆ ನಾವು ಆಯ್ಕಂಡು ಅಂತ ಕೊಡು.
ಹಾ ಬತ್ತೀಯಾ? ಕಡೆ ಸಾಯಂಕಾಲ ಪುನಃ ಬತ್ತೀಯಾ?
ಸಾಯಂಕಾಲ ಬರ್ತು.
ನಾ ಸಾಯಂಕಾಲ ಬರ್ತೀರ, ನಾನೀಗ ಹೋತೆ. ಮತ್ತೆ ನಂಗೆ ನಾಳೆ ಡ್ರೆಸ್ಸಿಂಗ್ ಇತ್ತು, ಅದಕ್ಕೆಲ್ಲ ರೆಡಿ ಮಾಡ್ತಾರಲ್ಲ.
ಕುರಿ ತಿಂತಿಲ್ಲ.
ಇವತ್ತು ತಿಂತಿಲ್ಲ, ಗುರುವಾರ ಅಲ್ಲ.
ಗುರುವಾರ.
ಶುಕ್ರವಾರ ಏನೇ.
ಕಡೆ ತಕ ಬನ್ನಿ ನಾಳೆ ತಿಂತಿ.
ನಾಳೆ ಇಲ್ಲ, ಧರ್ಮಸ್ಥಳಕ್ಕೆ ಅಂತಾರ, ನಾವು ತಿಂತಿಲ್ಲ.
ಧರ್ಮಸ್ಥಳಕ್ಕೆ ನಾವು ಹಬ್ಬದಿಲ್ಲ.
ಇಲ್ಲ ಇಲ್ಲ, ಯಾರು ತಿಂತಿಲ್ಲ.
ಏಯ್ ಸುಮ್ಮನಿರ ಅಣ್ಣ, ಒಂದ್ ತಿಂಗ್ಳಾಯ್ತು ತಿಂದೆ, ಮತ್ತೇನು ಬಿಡಕಲ್ಲ ಎರಡು ಹಬ್ಬಕ್ಕೆ. ನಾಳೆ ಒಂದು ತಿಂದು ಬಿಟ್ಬಿಡು, ಮತ್ತೆ 12ರ ಮೇಲೆ.
ಇಲ್ಲ, 2 ದಿನ ಬಿಟ್ಟರು 12 ದಿನಕ್ಕೆ ವಾಪಸ್ ತಿಂತ ಸೇರಿಸಿ.
ಎರಡಕ್ಕೆ ಅಂತ.
ಬರೀ ಲಾಟ್ ಲಾಟ್. ಟ್ವಿಸ್ಟರ್ ಬೇಕಾ?
ನಮ್ಮ ಹೊಟ್ಟೆ ಎಷ್ಟು ತೋರಿಸ್ತಿರೋ ಆ ಭಗವಂತನ ಅನುಗ್ರಹ.
ಅವಳ ಆತಿತ್ತಲ್ಲ, ತಿನ್ ತಕಣಿ ಅಲ್ಲ.
ಸ್ವಲ್ಪ ಇಲ್ಲ ಜನ. ನಮ್ದೀಗೆಲ್ಲ ಆಯ್ತಾ. ಈಗ ಅಲ್ಲಿ ಹೋಗಿ ಮನೆಗೆ ಹೋಗಿ ನಾವು ಸೀದಾ ಮನೆಗೆ ಹೋಯ್ಕ. ಪೂಜೆ ಎಲ್ಲ ಆಯ್ತು. ಪೂಜೆ ಎಲ್ಲ ಮುಗಿಸ್ಕೊಂಡು ನಾವೀಗ ಮನೆಗೆ ಹೊತ್ತಿತ್ತು ನಾನು ಅಮ್ಮ.
ಹಬ್ಬ ಈಗ ಅಷ್ಟೇ ಮನೆಗೆ ರೀಚ್ ಆದೆ, ಸಾಕಾಯ್ತು. ಸಾಕನು ಸಾಕಾಯ್ತು. ಇನ್ನು ನೈಟ್ ಊಟಕ್ಕೆ ನಾವು ಉಳಿಲಿಲ್ಲ, ಅಂತಕಂದ್ರೆ ಗುರುವಾರ ನಾನು ನಾನ್ ವೆಜ್ ತಿಂತಿಲ್ಲ. ನಾನು ಅಮ್ಮ ರಿಟರ್ನ್ ಈಗ ಬಂತು. ಮಿಥುನ ಪಪ್ಪ ಜೀವನ ಅಲ್ಲೇ ಇದ್ದರೆ ಪಪ್ಪ ಅಲ್ಲೇ ಅಡುಗೆ ಮಾಡಿ ಅಲ್ಲೇ ಬಳಸಿ ಊಟ ಮಾಡ್ಕೊಂಡು ಅವ್ರು ಆಮೇಲೆ ಬರ್ತಾರೆ. ನಂಗೆ ಹೆಂಗೋ ನಾಳೆ ಡ್ರೆಸ್ಸಿಂಗ್ ಇತ್ತು, ನಂಗೆ ಕಂಟಿನ್ಯೂ ಪ್ರೋಗ್ರಾಮ್ ಇದ್ದಿದ್ದರಿಂದ ನಂಗೆ ಸಾಕಾಯ್ತು. ನಾನು ಅಮ್ಮ ಅಮ್ಮನೂ ತಿಂತಿಲ್ಲ, ಮತ್ತು ಅಲ್ಲಿ ನೈಟ್ ತನಕ ಇದೆ ಅಂತ ಮಾಡೋದು. ಎಲ್ಲ ತಿಂಬುದು ಕಣ್ಕ ನಾವು ಹೊಟ್ಟೆ ಉರಿ ಪಡ್ಕಂಬ್ಕ ಬೇಡ ಅನ್ಕೊಂಡು ಬಂತು. ತಗೊಬಂದ್ರು ನಾಳೆ ತಿಂಬ ಅನ್ಕೊಂಡು. I hope. ಹಾಂ, ಎಂತ ಗೊತ್ತಾ, ಅಲ್ಲೊಂದು ಹೋರಿ ಹೋರಿ ಕೋಣನ ಹೋರಿಯ, ಹಾಂ ಅಲ್ಲಿ ಕೋಣ ಇತ್ತಂದು. ಯಾರು ಕೊಟ್ಟರು ಹುಲ್ ತಿನ್ನಲಿಲ್ಲ, ನಾನು ಕೊಟ್ಟು ತಿಂತ ನಂಗೆ ಖುಷಿ ಆಯ್ತು. ಎಲ್ಲ ಅದೇ ಹೇಳ್ತಿದ್ರು, ಓ ನೀವು ಕೊಟ್ಟು ತಿಂತಲ್ಲ, ನೀವು ಕೊಟ್ಟು ತಿಂತಲ್ಲ ಅನ್ಕ ಹಿಂಗೆ ಮಾಡಿ ಮುಟ್ರು ಹಂಗೆ ಕಾಂತಾನೇ ಇತ್ತ, ನಂಗೆ ಖುಷಿ ಆಯ್ತು. ಯಾರೋ ಹೇಳ್ರು ನೀವು ನಿಮಗೆ ದೇವರ ಆಶೀರ್ವಾದ ಒಳ್ಳೆತ್ತು, ಅದಕ್ಕೆ ನೀವು ಕೊಟ್ಟು ತಿಂತಂದ್ರು, ನಂಗೆ ಖುಷಿ ಆಯ್ತು. I hope ನೀವೆಲ್ಲರೂ ಈ ವಿಡಿಯೋ ಇಷ್ಟಪಟ್ಟಿರ್ತೀರಿ ಅನ್ಕಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, subscribe ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮ ಮುಂದೆ ಆದಷ್ಟು ಬೇಗ ಬರುತ್ತೆ. ಹಾಂ, ಕಳಾಕಳಿ ಅಲ್ಲ, ನಾನು ಕಳಾಕಳಿ ಅಮ್ಮನವರಂದೆ, ಕೆಳಾಕಳಿ ಅಮ್ಮನವರು ದೇವಸ್ಥಾನ. ಸರಿಯಲ್ಲ, ಬಾಯ್ ಬಾಯ್. Sony ಕೆಳಕ್ಕೆ ಹೋಗ್ತಿದ್ದಾರೆ, ಪಪ್ಪ ಇಲ್ಲಲ್ಲ, ಬೆಳಿಗ್ಗೆ ಬೇಗ ಬಿಟ್ಟಿಗೆ ಹೋಯ್ರ, ಅದಕ್ಕೆ ಬಾಯ್ ಬಾಯ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೆ. ಚೇತು ಇಲ್ಲ, ಮಿಥುನ ಇಲ್ಲ, ಯಾರೂ ಇಲ್ಲ, ನಾನೊಮ್ಮ ಇಬ್ಬರೇ ಬಂದದ್ದು. ಬಾಯ್ ಬಾಯ್. ಹಸ್ವತಿ ತಿನ್ನು ಊಟ ಮಾಡಲ, 4:30 5 ಗಂಟೆ ಆಯಿತು. ದೇವಸ್ಥಾನದಲ್ಲಿ ಊಟ ಇರಲಿಲ್ಲ. ಬಾಯ್ ಬಾಯ್.